So hello guys, welcome to V K VLOGR YouTube channel. ತುಂಬ ದಿನ ಆಯಿತು ವೀಡಿಯೋ ಮಾಡಿದೆ. ನಾನು ಒನ್ ಮಂತ್ ಆಗ್ತಾ ಬಂದ ಅಂತ ವೀಡಿಯೋ ಮಾಡಿರಲಿಲ್ಲ. ಇನ್ ಇನ್ಸ್ಟಾಮಾರ್ಟಿಗೆ ಹೋಗಿಲ್ಲ ನಾನು ಸ್ವಿಗ್ಗಿಗೆ. ಸೊ ಏನಪ್ಪ ಸ್ಪೆಷಲ್ ಅಂದರೆ, ನಮ್ಮ Instamart ಉಡುಪಿಯಲ್ಲಿ ಸಹ ಓಪನ್ ಆಗಿದೆ. ನಿನ್ನೆ ಸೋಮವಾರ ಓಪನ್ ಆಗಿದ್ದು, ನಿನ್ನೆ ಮೊನ್ನೆ ಸೋಮವಾರ ಓಪನ್ ಆಗಿದ್ದು, ಸೋಮವಾರ ಓಪನ್ ಆಗಿದೆ. ನೋಡುವ, ಅಲ್ಲಿಗೆ ಉಡುಪಿಯಿಂದ ನನ್ಗೆ ನಾನೆಲ್ಲ ಮಣಿಪಾಲ್ ಹೋಗಬೇಕಿತ್ತು. ಮಣಿಪಾಲ್ಗಿಂತ ನನಗೆ ಇಲ್ಲಿ ನನಗೆ ಇಲ್ಲಿಗಿಂತ ಮಣಿಪಾಲ್ ಬೆಸ್ಟು ಒಂದು ಲೆಕ್ಕದಲ್ಲಿ. ನೋಡುವ, ಈಗ ಉಡುಪಿಯಲ್ಲಿ Instamart ಹೊಸದು ಓಪನ್ ಆಗಿದೆ, ಹೇಗಿದೆ ಅಂತ ನೋಡುವ. ಓಕೆ ಗೈಸ್, ಅಲ್ಲಿ ಹೋಗಿ ಸಿಗ್ತೇನೆ ನಿಮಗೆ.
A few moments.
Hello guys, ಇದು ನೀವು Instamart ಉಡುಪಿಯಲ್ಲಿ ಆಗಿರುವುದು. ಬಟ್ ಆದರೆ ನನ್ನ ಲೊಕೇಶನ್ ತಗೊಳ್ತಾ ಇಲ್ಲ. ಏನು ಬೋರ್ಡ್ ಎಂತ ಕಾಣಿಸ್ತಾ ಇಲ್ಲ, ಎಂತ ಹಾಕಿಲ್ಲ ಮೋಸ್ಟ್ಲಿ. ನಂದು ಲೊಕೇಶನ್ಸ್ ಇದೆ ಮಣಿಪಾಲಿಗೆ ಇರುವುದರಿಂದ ಮಣಿಪಾಲಿಗೆ ಹೋಗಬೇಕು ಗೈಸ್. ಮಣಿಪಾಲಲ್ಲಿ ಸಿಗ್ತೇನೆ ಸ್ವಾಮಿ Koragajja. Okay guys. So hello guys, ಒಂದು ಆರ್ಡರ್ ಕಂಪ್ಲೀಟ್ ಆಯಿತು. ಟಗರು ಯಾವುದಾದ್ರು ಬ್ಲ್ಯಾಕ್, ಟಾಗರೋ ಬ್ಲ್ಯಾಕ್ ಅಂತೆ.
ಈ ನಾಯಿ ನನ್ನ ಮಗನಿಗೆ ಹೇಳಿದ ಅರ್ಥ ಆಗಲ್ಲ. ಫಸ್ಟ್ ಒಂದು ಕ್ಯಾಮ್ರಾ ತಗೊಂಡು ಒಳ್ಳೆ ಪೀಸ್ ತಗೊಂಡು ಎಡಿಟ್ ಮಾಡಿ ಹೇಳಿ.
ಪಿ ಸಿ ಬೇಡ, ಪಿ ಸಿ ಮತ್ತೆ money money is very important. First ದುಡಿಮೆ, ಮತ್ತೆ ಆಮೇಲೆ ಪಿ ಸಿ.
ಈ ಥರ ಫಾಗ್ ಬರ್ತಾ ಇದೆ. ನಾನು ಇನ್ನೊಂದು ನಾಳೆ ಬರಬೇಕಾದ್ರೆ ಒಂದು ಹೊಗೆ ಹಾಕೊಂಡೇ ಬರ್ತೀನಿ.
ಸೊ ಹಲೋ ಗೈಸ್, ಈಗ ಎರಡನೇ ಆರ್ಡರ್ ಕೊಡಲಿಕ್ಕೆ ಬಂದಿದ್ದೇವೆ ನಾವು. ಗೌತಮ್ ಅಲ್ಲಿ ಎರಡನೇ ಮಂಗನಾಗಿ ಮಾಡೋದಲ್ಲ ಲೌಡೆ ಶಾಟ. ಎರಡನೇ ಫ್ಲೋರಿಗೆ ಹೋಗ್ತಾ ಇದ್ದೀವಿ. ಟೂ ಜೀರೋ ಸೆವೆನ್ ಅಂತೆ,
ನೋಡಿ ಗೈಸ್, ಥರ್ಡ್ ಫ್ಲೋರ್.
ಸೆಕೆಂಡ್ ಫ್ಲೋರ್ ಮಾರೆ. ಫೈನಲಿ ಎರಡು ಆರ್ಡರ್ ಕಂಪ್ಲೀಟ್ ಆಗಾಯಿತು, ಹೋಗ್ತಾ ಇದ್ದೀವಿ ಗೈಸ್. ಮತ್ತು ಪುನಃ ಒಂದು ಆರ್ಡರ್ ಬಂದಿದೆ, ಸೀದಾ ಇನ್ಸ್ಟಾಮಾರ್ಟಿಗೆ ಹೋಗ್ಬೇಕು. ಲೌಡೆ ಆರ್ಡ್ರಿಗೆ ಪುರ್ಸೊತ್ತೇ ಇಲ್ಲ. ಟೀಕೆ ಹೋಗುವ, ಎಲ್ಲ ಕತ್ಲಾಗಿದೆ. ಏನು ಮಾರಿ ಇವತ್ತು ಇಷ್ಟು ಆರ್ಡ್ರ್ ಬರ್ತಾಯಿದೆ ಮಾರೆ. ಹೌದು, ಎಪ್ಪತ್ತು ರೂಪಾಯಿ, ಪುನಃ ಎಪ್ಪತ್ತು ರೂಪಾಯಿ. ಹೌದು, ಹೋಗುವ ಗೈಸ್. ಎಮರಾಲ್ಡ್ ಬಿಲ್ಡಿಂಗಿಗೆ ಒಂದು ಆರ್ಡ್ರ್ ಇತ್ತು ಗೈಸ್, ಟೆಂತ್ ಫ್ಲೋರು. ಗೌತಮ್ ಬರಲ್ಲ, ಒಬ್ಬನ ಮಾತ್ರ ಬಿಡ್ಲಿಕ್ಕಂತೆ. ಸೊ ಅದಕ್ಕೆ ಐಟಮ್ ರೆಡಿ ಇದೆ, ಹೋಗುವ. ಟೆಂತ್ ಫ್ಲೋರಿಗೆ ಹೋಗಿ ಕೊಟ್ಟು ಬರುವ, ಬರ್ಲಿಕ್ಕೆ ಹೇಳಿದ್ದಾರೆ ಅವರು. ಓಕೆ ಗೈಸ್, ಫೈನಲಿ ಆರ್ಡರ್ ಕೊಟ್ಟಾಯ್ತು ಗೈಸ್, ಈಗ ಹೋಗ್ತಾ ಇದ್ದೀನಿ. ಓಕೆ, Instamart ಸಿಗ್ತೇನೆ ನಾನು ನಿಮಗೆ. Okay guys. So finally guys, ಈಗ ಒಂದು ಆರ್ಡ್ರ್ ಬಂದಿದೆ. ಏನೂ ಆರ್ಡ್ರ್ ಇದು ಆಗಿಲ್ಲ, ಅದಕ್ಕೆ ಈಗ ಸುಮ್ಮನೆ ಇದ್ದೇನೆ. ನೋಡುವ, ಆರ್ಡ್ರ್ ಬಂದರೆ ಹೋಗೋದು, ಪಿಕಪ್ ಮಾಡೋದು, ಕೊಡೋದು, ಬರ್ತಿರೋದ. ಅಲ್ಲಿದ್ದಾಗ ಏನು ಗೊತ್ತೇ ಆಗ್ತಾ ಇರಲ್ಲ ಗೈಸ್.
ಅಲ್ಲ, ಮಣಿಪಾಲದಲ್ಲೇ ಅತ್ತ ಅವು ಒಂದು ನೈಟ್ ಡ್ಯೂಟಿ ಬೋರ್ಡ್ ಅಂದ್ ಬತ್ತ ಒಂದು ಫಿಲ್ಟರ್ ಮತ್ತ ಅವು ಮತ್ತೆ ಪಿರ ಪಿದೇದಿಲ್ಲ ವನಸ್ತಾವ ಬ್ಯಾಗ್ ಏನ ಬ್ಯಾಗ್ ಪೂರ ಪಿದೇದಿಲ್ಲ ಬತ್ತ.
ಆದ್ರೆ ಒಂದು ಕೆಲಸ ಅಲ್ಪ ಐಟ್ ಒಂದಿಟ್ಟು ಕಬಾಬ್ ಮತ್ತೆ ಉಂಡತ ಯಾವ ಅಲ್ಲೇ ಫಿಲ್ಟರ್ ತಗೊಂಡು ಹೋಗಿದ್ದೆ.
ಏನು ಹೇಳ್ಬೇಕು ಏನು ಬಿಡ್ಬೇಕು ಗೊತ್ತಾಗ್ತಾ ಇಲ್ಲ ಮಾರ್ರೆ ನನಗಂತ ಸತ್ಯವಾಗ್ಲು. ಅದೇ ಮಿನಿಯ ಇದರಲ್ಲಿ ಅಲ್ಲೊಂದು ಹೋಗಿದ್ದೆ ಮಾರೆ, ಅವೇ ರೂಟುಡು ಕುಡಂಜಿತ್ತನ್ ಮಾರೆ ಅವಳು ಎದುರು ಆ ಒಂದೆರಡು ಮಿನಿ ಬಂದು ಬರೋದ ಮತ್ತ ಅದಕ್ಕೆಲ್ಲ ಗೋಪುರ ಇರ್ಬೇಕಂತ ಅದಕ್ಕೆ ಹೇಳೋದು.
ಅದು ಕೊರ್ಪೆ
ಗೋಪುರ ಇದೆ ಆರು ಕೊರ್ಪೆ ಬಂಡೇರ್ ಮಾರೆ ಬರ್ ಪಣ್ ಪೆನ್ ಬಂಡೇರ್ ಗೋಪುರ ಗೋಪುರ.
ಎಂತ ಇರ್ಬೇಕು? ಹಾ, ಎಲ್ಲ ರೆಕಾರ್ಡ್ ಆಗುತ್ತಲ್ಲ.
ಅವಾಗಾದ್ರೆ ಈ ಹಬ್ಬವು ಅಷ್ಟೇ ಯಾವ ಅಷ್ಟೇ.
ನಾನು ಪ್ರತಿ ಸಲ ಎಲ್ಲಿಗೆ ಹೋಗ್ಲಿ, ಒಂದು ಹಾವು ಸಿಗುದು ಮಾತ್ರ ಫಿಕ್ಸ್ ಅಷ್ಟೇ.
ಆಗ ನನಗೆ ಏನೋ ಒಂದು ಇದು ಇರ್ಬೇಕು ಮಾರೆ ಮೋಸ್ಟ್ಲಿ.
ಸರ್ಪ ಇರ್ಬೇಕು.
ಅದು ಅವಳ ಇಲ್ಲದಲ್ಪ ಉಚ್ಚುತ್ತಿದ್ದಾನೆ ಈ ತೂಜಿ ಅದ ಈ ಹಾಕದ್ ಬಾಡ್ದ ಹುಚ್ಚುನು
ಅದು ಮನೆ ಮನೆ ಹತ್ರ, ಮನೆ ಹತ್ರ ಹಾವು,
ಓ ಮಾರೆ.
ಎಲ್ಲ ಕಡೆ ಹಾವೇ.
ಪೆಟ್ರೋಲ್ ಖಾಲಿ ಆಯ್ತು ಗೈಸ್. ಮತ್ತೆ ಗಣೇಶಣ್ಣ ಬಂದ, ಪೆಟ್ರೋಲ್ ಹಾಕಿದ. ಈಗ ಆರ್ಡರ್ ಡ್ರಾಪ್ ಮಾಡಿ ಸೀದಾ ಹೋಗ್ತಾ ಇರೋದು.
ಕೆಲವು ಹೊಟ್ಟೆ ಮೆಣಸು
ಕಬಾಬ್ ಚೆನ್ನಾಗಿದೆ ಮಾರೆ.